ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಕರ್ಣ ಅವರು, ನೀವು ನನ್ನ ಜಾಗದಲ್ಲಿದ್ದಿದ್ರೆ ಹೇಗೆ ಏನು ಮಾಡ್ತಿದ್ರಿ, ಹೇಗೆ ನಿಭಾಯಿಸ್ತಿದ್ರಿ? ಆಗ ನಿಧಿ ಅವರು ಕೆಳಗಡೆ ಕುತ್ಕೊಂಡ್ಬಿಡ್ತಾರೆ ಹತ್ಕೊಂಡು. ಆಗ ಕರ್ಣ, ನಾನು ಯಾರು ಜೊತೆಗಿದ್ದಾಗ ಜೊತೆಲಿದ್ದಿದ್ದು ನೀವು, ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಬಿಟ್ಕೊಡಲ್ಲ ನಿಧಿ, ಹಾಗೆ ನೀವು ಇಲ್ಲದೆ ನನಗೆ ಬದುಕೋದಕ್ಕಾಗಲ್ಲ ನಿಧಿ ಅಂತ ಹೇಳ್ತಾರೆ. ಆಗ ನಿಧಿ ಅವರು, ಅಕ್ಕಂಗೆ ತಾಳಿ ಕಟ್ಟಿದ್ಮೇಲೂ ನಿಮಗೆ ಈ ಮಾತು ಹೇಳ್ತಿದ್ದೀರಾ ಸರ್, ಅಕ್ಕನ ಜೀವನ ಏನಾಗಬೇಕು, ಅಕ್ಕನ ಬಗ್ಗೆ ಯೋಚನೆ ಮಾಡಿ ಸರ್, ಇದನ್ನೆಲ್ಲ ಸರಿ ಮಾಡ್ದಿರೋ ಅಷ್ಟು ದೂರ ಬಂದ್ಬಿಟ್ಟಿದ್ದೀವಿ ಸರ್. ಆಗ ಕರ್ಣ, ನಾನು ನಿಮಗೆ ಹೇಳ್ದಿರೋ ಸತ್ಯ ತುಂಬ ಇದೆ ನಿಧಿ. ಆಗ ನಿಧಿ ಅವರು, ಯಾವ ಸತ್ಯದ ಬಗ್ಗೆ ಮಾತಾಡ್ತಿದ್ದೀರಾ ಸರ್ ಅಂತ ಕೇಳ್ತಾರೆ. ಆಗ ಕರ್ಣ, ಇವಾಗ ಅದ್ರ ಬಗ್ಗೆ ಎಲ್ಲ ಮಾತಾಡೋದು ಬೇಡ ಬಿಡಿ, ಅದಕ್ಕಿಂತ ಮುಖ್ಯವಾದ ವಿಷಯ ಇನ್ನೊಂದಿದೆ ರೀ. ಲ್ಯಾಬ್ ಎಕ್ಸಾಮ್ಗೆ ಯಾಕೆ ಹೋಗಿಲ್ಲ ನೀವು, ಯಾಕೆ ಹೋಗಿಲ್ಲ? ನೀವು ಡಾಕ್ಟರ್ ಆಗಬೇಕು ಅಂತ ತುಂಬ ಚಿಕ್ಕ ಹುಡುಗಿಯಿಂದನೂ ಕನ್ಸು ಕಾಣಿದ್ದೀರಾ ಅಲ್ವಾ, ಯಾಕೆ ಇವಾಗ ಈ ಥರ ಮಾಡ್ತಿದ್ದೀರಾ? ಜೀವನ ನಾವು ಅನ್ಕೊಂಡಂಗೆ ಇರೋದಿಲ್ಲ ನಿಧಿ, ಕನಸು ನಾವು ಕಟ್ಟಿರೋದು ನಾವು ಮಾಡ್ಕೊಬೇಕಲ್ವಾ ಅಂತ ಕರ್ಣ ಅವರು ಹೇಳ್ತಾರೆ. ಈ ಕಡೆ ಸುಮತಿ ಅವರು ಡೋರ್ ಓಪನ್ ಮಾಡ್ತಾರೆ. ಆಗ ಒಬ್ಬ ಡೆಲಿವರಿ ಬಾಯ್ ಬಂದು ಹೂ ಬೊಕ್ಕೆ ರೋಸ್ ಕೊಡ್ತಾರೆ. ಆಗ ರಮೇಶ್ ಅವ್ರು ಇದ್ದಾರಾ, ರಮೇಶ್ ಅವ್ರು ಇದ್ದಾರಾ ಅಂತ ಕೇಳ್ತಾರೆ. ಆಗ ರಮೇಶ್ ಅವರ ಯಾರು? ಆಗ ಆ ಬಾಯ್, ಸರ್ ರಮೇಶ್ ಅವ್ರ ಅಂದ್ರೆ ನೀವೇನಾ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ಆ ಬೊಕ್ಕೆನ, ರೋಸ್ ಬೊಕ್ಕೆನ ಕೊಡ್ತಾರೆ ಅವ್ರ ಕೈಗೆ. ಅವ್ರು ತುಂಬಾ ಕೋಪ ಮಾಡ್ಕೊಂಡು ಯಾರು ಕೊಟ್ಟಿದ್ದು ಯಾರು ಕೊಟ್ಟಿದ್ದು ಅಂತ ಆ ಬೊಕ್ಕೆನ ಕೆಳಗಡೆ ಹಾಕ್ಬಿಟ್ಟು ಕಾಲಲ್ಲಿ ತುಳ್ದು ಹಾಕ್ಬಿಡ್ತಾರೆ. ಆಗ ಡೆಲಿವರಿ ಬಾಯ್ಗೆ ಹಿಡ್ಕೊಂಡು ಹೊಡಿತಾ ಇರ್ತಾರೆ. ಸರ್ ಬಿಡ್ರಿ ಸರ್ ಬಿಡ್ರಿ ಸರ್ ಅಂತ ಹೇಳ್ಬಿಟ್ಟು ಅವರು ತಪ್ಪಿಸ್ಕೊಂಡು ಓಡೋಗ್ತಾನೆ. ಈ ಕಡೆ ನಿಧಿ ಅವರು ಕರ್ಣ ಅವ್ರ ಬೈಕ್ ಮೇಲೆ ಕುತ್ಕೊಂಡು ಡಾಲ್ ಕೊಟ್ಟಿರ್ತಾರಲ್ಲ ಮುದ್ದು ಮುದ್ದು ಸಿಕ್ಬಿಟ್ರೆ ಅಲ್ಲ ನಿಮ್ಗೆ ತುಂಬಾ ಖುಷಿ ಅಂತ ಕರ್ಣ ಅವ್ರು ಹೇಳ್ತಾರೆ. ನೀವೆಷ್ಟು ಮಿಸ್ ಮಾಡ್ಕೊಂಡ್ರೋ ಏನೋ ಗೊತ್ತಿಲ್ಲ, ಆದ್ರೆ ಆ ಮುದ್ದು ಮಾತ್ರ ತುಂಬಾನೇ ಮಿಸ್ ಮಾಡ್ಕೊಂಡಿದ್ದಾನೆ, ನಿಮ್ನ ಬಿಟ್ಟು ಅವ್ನು ಊರೆಲ್ಲ ಸುತ್ತಾಡ್ಕೊಂಡ್ ಬಂದಿದ್ದಾನೆ ನೋಡಿ ಅಂತ ಹೇಳ್ಬಿಟ್ಟು ಬೈಕಲ್ಲಿ ಕುತ್ಕೊಂಡು ಅವರು ಹೇಳ್ತಿರ್ತಾರೆ. ಹೀಗೆ ಹೋಗಿ ನಗ್ನಗ್ತಾ ಹೋಗಿ ಎಕ್ಸಾಮ್ ಬರೀರಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ ನಿಧಿನ ಕರ್ಣ ಅವರು. ಈ ಕಡೆ ಸಂಜಯ್ ಅವರು ರಮೇಶ್ಗೆ ಕಾಲ್ ಮಾಡ್ತಾನೆ ಇರ್ತಾರೆ ಪದೇ ಪದೇ. ಆಗ ರಮೇಶ್ ಅವರು ಪಿಕ್ಕೇ ಮಾಡ್ತಿರಲ್ಲ. ಆಗ ಕಾಲ್ ಲಾಸ್ಟಲ್ಲಿ ಕಾಲ್ ಪಿಕ್ ಮಾಡ್ತಾರೆ. ಯಾಕೆ ಡ್ಯಾಡ್ ಕಾಲ್ ಪಿಕ್ ಮಾಡ್ತಿಲ್ಲ, ಯಾಕೆ ರಿಸೀವ್ ಮಾಡ್ತಿಲ್ಲ, ನಾನು ಅರ್ಜೆಂಟ್ ವಿಷಯ ಮಾತಾಡಬೇಕಿತ್ತು ಅಂತ ಹೇಳಿದಾಗ ಯಾಕೆ ಏನಾಯ್ತು ಅಂತ ಕೇಳ್ತಾರೆ ರಮೇಶ್ ಅವರು. ಆಗ ಸಂಜಯ್, ಇಲ್ಲ ಡ್ಯಾಡ್, ನಮ್ಮ ಮನೇಲಿರೋದು ಒಂದೇ ಲೋಕ, ಅದು ಕರ್ಣನ್ ವಿಷಯ ಮಾತಾಡೋದು ಕಾಲ್ ಮಾಡಿದೆ. ಆಗ ರಮೇಶ್ ಅವರು, ಅದ ಬಿಡು ಅಂತ ಹೇಳಿದಾಗ, ಇದೇ ಡ್ಯಾಡ್ ನೀನು ಇದೇ ಥರ ನೆಗ್ಲೆಕ್ಟ್ ಮಾಡ್ಕೊಂಡೆ ಈ ವಿಷಯ ಈ ಥರ ಆಗಿರೋದು ಡ್ಯಾಡ್. ಇಲ್ಲಿ ನಿತ್ಯ ನೋಡಿದ್ರೆ ಏನು ಆಗೇ ಇಲ್ಲ ಅನ್ನೋ ರೀತಿ ನಕ್ಕೊಂಡು ಓಡಾಡ್ತಿದ್ದಾಳೆ, ಈ ಕರ್ಣ ನೋಡಿದ್ರೆ ಏನು ಆರಾಮಾಗಿದ್ದಾನೆ ಅವ್ನು ನೋಡಿದ್ರೆ. ಆಗ ರಮೇಶ್ ಅವರು, ಅವಳಿಗೆ ಬೇಕಾಗಿರೋ ವಿಷಯ ತೇಜಸ್ಸು, ಆ ತೇಜಸ್ಸು ನಮ್ಮ ಮುಷ್ಟಿನಲ್ಲೇ ಇದ್ದಾನೆ, ಆದರೆ ಅವನು ಅವ್ರ ಕೈಗೆ ಸಿಕ್ಕಿಲ್ಲ ಅಂತ ವಾಪಸ್ಸು ಬಂದಿದ್ದಾರೆ. ಆದರೆ ಅದನ್ನ ಇಟ್ಕೊಂಡು ಕರ್ಣನ್ನ ಎತ್ಕಟ್ಟಿದ್ದೀನಿ, ಆದರೆ ಅದೆಷ್ಟು ಉಪಯೋಗಕ್ಕೆ ಬಂದಿದೆ ಅಂತ ಗೊತ್ತಾಗ್ತಿಲ್ಲ. ಅಲ್ಲೇ ಏನೋ ಅತಂತ್ರ ಅಂತ ಅನ್ನಿಸ್ತಿದೆ. ಆದರೆ ಕರ್ಣ ಮತ್ತೆ ನಿತ್ಯನ್ ಮದ್ವೆ. ಆಗ ಸಂಜಯ್, ಡ್ಯಾಡ್ ನಿಮ್ಮ ಕಣ್ಣನ್ನೇ ನೀವು ಅನುಮಾನಿಸೋ ರೀತಿ ನೋಡಬೇಡಿ, ಎಲ್ಲರ ಎದುರುಗಡೆನೆ ಅವರು ಮದ್ವೆ ಆದ್ರಲ್ಲ ಡ್ಯಾಡ್ ಅಂತ ಕೇಳ್ತಾರೆ. ಆಗ ರಮೇಶ್ ಅವರು, ಮದ್ವೆ ಅನ್ನೋ ಆಚರಣೆ ಮಾತ್ರ ನಮ್ಮ ಕಣ್ಣೆದುರುಗಡೆ ನಡೆದಿದೆ, ಆದ್ರೆ ಮಂಟಪದಲ್ಲಿ ಎಲ್ಲಾ ಶಾಸ್ತ್ರನೂ ನಡೀತಾಯಿತ್ತು.
ಆದರೆ ಮುಖ್ಯವಾದನ್ನ ಯಾರು ನೋಡಲೇ ಇಲ್ಲ. ಆದರೆ ಅದೇ ತಾಳಿ. ತಾಳಿನ ಎಲ್ರ ಮುಂದೆ ಕಟ್ದೆ ಯಾಕೆ ನಾಲ್ಕು ಗೋಡೆ ಮಧ್ಯನೇ ಕಟ್ಟಿದ್ದಾನೆ? ಆದರೆ ಎಲ್ಲ ವಿಷಯದಲ್ಲೂ ಪ್ರಾಮಾಣಿಕತೆ ತೋರಿಸೋ ಕರ್ಣ ಈ ವಿಷಯದಲ್ಲಿ ಯಾಕೆ ಈ ಥರ ಮಾಡಿದ್ದಾನೆ? ಆಗ ರಮೇಶ್ ಅವರು ಏನಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ ಸಂಜಯ್ ಅವ್ರ ಹತ್ರ ಹೇಳ್ಕೊಂಡು. ಈ ಕಡೆ ನಿತ್ಯ ಅವರು ಯಾವತ್ತೂ ನಾನು ಈ ಥರ ಮಾಡಿಲ್ದಿರೋನು ತೇಜಸ್ಸು ಇಷ್ಟೊಂದು ಬೇಜವಾಬ್ದಾರಿಯಾಗಿ ನನ್ನ ಬಿಟ್ಟು ಹೋಗಿದ್ದಾನೆ. ಇದು ಯಾರಾದರೂ ಮಾಡ್ತಿರೋ ಕೆಲಸನ ಅಥವಾ ಅವನಾಗ ಅವನೇ ಹೋಗಿದ್ದಾನ? ಅವನು ಈ ಥರ ಮಾಡೋದಕ್ಕೆ ಸಾಧ್ಯನಾ ಅಥವಾ ಕರ್ಣ ಈ ಥರ ಮಾಡಿರ್ಬೋದಾ? ಕರ್ಣನ ಕರ್ಣ ಎಲ್ಲ ಚೇಚೆ ಈ ಥರ ಎಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹುಟ್ಟದೇ ಇರೋ ಮಗು ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸಿ ಉಳಿಸ್ಕೊಂಡಿರೋರು ಈ ಥರ ಬೇರೆಯವ್ರ ಜೀವನದಲ್ಲಿ ಆಟಾಡೋದಕ್ಕೆ ಚಾನ್ಸೇ ಇಲ್ಲ. ಕರ್ಣ ಅವ್ರ ಬಗ್ಗೆ ಅನುಮಾನ ಪಡೋದು ಕೂಡ ತಪ್ಪಾಗುತ್ತೆ. ಇವಾಗೇನೋ ನಾನು ಕರ್ಣಂಗೆ ಮಗು ತಗ್ಸಲ್ಲ ಅಂತ ಮಾತು ಕೊಟ್ಬಿಟ್ಟೆ, ಇನ್ನು ಸ್ವಲ್ಪ ದಿವಸಕ್ಕೆ ಮನೆಯವ್ರಿಗೆಲ್ಲ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಗುತ್ತೆ. ಅವಾಗ ಏನು ಮಾಡೋದು? ಮನೆಯವ್ರ ಹತ್ರ ಎಲ್ಲ ವಿಷಯನ ಮುಚ್ಚಿಟ್ಟಿದ್ದೀವಿ. ಕರ್ಣ ನನಗೆ ಮಾತ್ರನೇ ಸತ್ಯ ಏನು ಅಂತ ಗೊತ್ತಿದೆ. ಆದರೆ ಈ ವಿಷಯನ ಪ್ರಪಂಚಕ್ಕೆ ಹೇಳಿ ಹೇಗೆ ಅರ್ಥ ಮಾಡಿಸೋದು ಅಂತ ನಿತ್ಯ ಅವರು ಒಬ್ಬರೇ ಕುತ್ಕೊಂಡು ಮನಸ್ಸಲ್ಲೇ ತುಂಬ ಕೊರಗ್ತಾ ಇರ್ತಾರೆ, ಮಾತಾಡ್ತಿರ್ತಾರೆ ಅವರೊಬ್ಬರೇನೆ. ಫ್ರೆಂಡ್ಸ್, ಕರ್ಣ ಧಾರಾವಾಹಿ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಕರ್ಣ ಧಾರಾವಾಹಿ ನೋಡ್ತಿರೋ ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.